ನಾವು ಈಗಾಗಲೇ ನಿಮ್ಮ ಎಂಟನೇ ತರಗತಿಯ ಅನೇಕ ಪಾಠಗಳನ್ನು, ಪದ್ಯಗಳನ್ನು ಮಾಡಿದ್ದು, ಅವನ್ನು ಕೂಡ ನೀವು ನೋಡ್ತಾ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ನಿರಂತರವಾಗಿ ನಾವು ಮಾಡುವ ವಿಡಿಯೋಗಳನ್ನು ನೋಡಿ ನಿಮಗೆ ತುಂಬ ಸಹಕಾರಿ ಆಗ್ತವೆ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಆನ್ ಇಟ್ಕೊಳ್ಳಿಕ್ಕೆ ಮರಿಬೇಡಿ. ಅಂದರೆ ನಾವು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಎಲ್ಲಿ ಬೀಳುತ್ತದೆ? ಬೂದಿಯನ್ನು ಗಾಳಿಯಲ್ಲಿ ತೂರಿ ಬಿಟ್ಟಾಗ ಅದು ಭತ್ತದ ಗದ್ದೆಯಲ್ಲಿ ಹೋಗಿ ಬೀಳುತ್ತದೆ. ಬೂದಿಯನ್ನು ಹೊಳೆಯಲ್ಲಿ ಹರಿಯಬಿಟ್ಟಾಗ ಯಾರಿಗೆ ಸಿಗುತ್ತದೆ? ಬೂದಿಯನ್ನು ಹೊಳೆಯಲ್ಲಿ ಹರಿಯಬಿಟ್ಟಾಗ ಅದು ಮೀನುಗಳಿಗೆ ಸಿಗುತ್ತದೆ. ನೋಡಿ, ಆ ಬೂದಿ ತೇಲ್ತಾ ತೇಲ್ತಾ ಹೋಗಿ ಮೀನಿನ ಬಾಯಲ್ಲಿ ಬೀಳ್ತದೆ. ಅದಕ್ಕೆ ಕವಿ ಹೇಳ್ತಾರೆ ಕಾವ್ಯದಲ್ಲಿ, ಮುಷ್ಟಿ ಬೂದಿಯನ್ನು ತಿಂದು ಪುಷ್ಟವಾಗಿ ಆ ಮೀನು ಬೆಳೆದರೆ ನಾ ಬದುಕಿದ್ದು ಸಾರ್ಥಕವಾಯಿತು ಅಂತ ಹೇಳ್ತಾರೆ. ದೇಹ ಏಕೆ ವ್ಯರ್ಥವಾಗಿದೆ? ಈ ದೇಹವು ಸದಾಕಾಲ ಸ್ವಾರ್ಥವನ್ನು ನೆನೆದು ವ್ಯರ್ಥವಾಗಿದೆ. ನೋಡಿ, ನಾವು ಬದುಕಿರುವವರೆಗೆ ಕೇವಲ ನಮ್ಮ ಬಗ್ಗೆ ಹೆಚ್ಚು ಯೋಚಿಸ್ತಾ ಇರ್ತೀವಿ. ನಾವು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಮುಂದೆ ಹೋಗಬೇಕು, ಹೆಚ್ಚು ಹೆಚ್ಚು ಕೀರ್ತಿ ಸಂಪಾದಿಸಬೇಕು, ಕೆಲವೊಬ್ಬರಿಗೆ ಹೆಚ್ಚು ಹಣ ಸಂಪಾದಿಸಬೇಕು, ಮತ್ತು ನಮ್ಮ ಕುಟುಂಬ ನಾವು ತುಂಬ ಚೆನ್ನಾಗಿರಬೇಕು. ಹೀಗೆ ನಾವು ಕೇವಲ ನಮ್ಮ ಬಗ್ಗೆ ತುಂಬ ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಬೇರೆಯವ್ರ ಬಗ್ಗೆ ಹೆಚ್ಚು ಯೋಚಿಸುವುದಿಲ್ಲ. ಆದ ಕಾರಣ ಕವಿ ಹೇಳ್ತಾನೆ, ಈ ದೇಹ ಸದಾಕಾಲ ಸ್ವಾರ್ಥವನ್ನು ನೆನೆದು ವ್ಯರ್ಥವಾಗಿದೆ ಅಂತ. ಇದು ಪರರಿಗಾಗಿ, ಸಮಾಜಕ್ಕಾಗಿ ಬದುಕ್ತಾ ಇಲ್ಲ, ಕೇವಲ ತನಗಾಗಿ, ತನ್ನ ಕುಟುಂಬಕ್ಕಾಗಿ ಅತ್ಯಂತ ಸ್ವಾರ್ಥತನದಿಂದ ಬದುಕ್ತಾ ಇದೆ ಈ ದೇಹ. ಆದ ಕಾರಣ ಇದು ಸ್ವಾರ್ಥವನ್ನು ನೆನೆದು ನೆನೆದು ವ್ಯರ್ಥವಾಗಿದೆ ಅಂತ ಕವಿ ಹೇಳ್ತಾರೆ. ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿರಿ ಅಂತಂದಿದ್ದಾರೆ. ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ತಾವರೆ ಹೂವಿಗೆ ಅದು ಗೊಬ್ಬರವಾಗುತ್ತದೆ. ದಿನವೂ ಹೊಸ ಹೊಸ ಹೂವುಗಳು ಅರಳಿ ನಮ್ಮ ಜೀವನ ಧನ್ಯವಾಗುತ್ತದೆ ಎಂದು ಕವಿ ಹೇಳುತ್ತಾರೆ. ಹೂವುಗಳ ಅರಳುವಿಕೆಯಲ್ಲಿ ಈ ಬದುಕಿನ ಧನ್ಯತೆಯನ್ನು ಕಾಣುತ್ತಾರೆ. ಅಂದರೆ ಸತ್ತ ಮೇಲೆ ಆ ಚಿತೆಯ ಬೂದಿಯಿಂದ ಒಂದು ಹೂವು ಅರಳುವಂತೆ ಆದರೆ ನಾನು ಸತ್ತದ್ದು ಸಾರ್ಥಕವಾದ ವಾಯಿತು, ನಾನು ಹುಟ್ಟಿದ್ದು ಸಾರ್ಥಕವಾಯಿತು ಅಂತ ಕವಿ ಹೇಳ್ತಾರೆ. ಈಗಾಗಲೇ ನಾನು ಹೇಳಿದಾಗೆ ಬದುಕಿದಾಗ ಕೇವಲ ಸ್ವಾರ್ಥವನ್ನು ನೆನೆದು ನನ್ನ ದೇಹ ವ್ಯರ್ಥವಾಗಿದೆ. ಸತ್ತ ಮೇಲಾದರೂ ಈ ಬೂದಿಯಿಂದ ಆದರೂ ಒಂದು ಹೂವು ಬೆ ಅರಳ್ತಾ ಇದೆ ಅಂದರೆ ಅದರಿಂದ ನನ್ನ ಬದುಕು ಧನ್ಯವಾದ ಹಾಗೆ ಅಂತ ಆ ಹೂವಿನ ಅರಳುವಿಕೆಯಲ್ಲಿ ಬದುಕಿನ ಧನ್ಯತೆಯನ್ನು ಕವಿ ಕಾಣ್ತಾನೆ. ಸಾರ್ಥಕ ಪದ್ಯದ ಯಾವ ಅಂಶಗಳನ್ನು ನೀವು ಮೆಚ್ಚುವಿರಿ? ಈ ಪದ್ಯದಲ್ಲಿ ಕವಿ ಮಾನವನ ಬದುಕಿನ ಸತ್ಯವನ್ನು ತುಂಬ ಸುಂದರವಾಗಿ ವಿವರಿಸಿದ್ದಾರೆ. ಮಾನವನು ಬದುಕಿದ್ದಾಗ ಸದಾಕಾಲ ಸ್ವಾರ್ಥಿಯಾಗಿ ತನ್ನ ಏಳಿಗೆಯ ಬಗ್ಗೆಯೇ ವಿಚಾರ ಮಾಡುತ್ತಾನೆ. ತಾನು ತನ್ನ ಕುಟುಂಬ ಚೆನ್ನಾಗಿರಬೇಕು, ಅಭಿವೃದ್ಧಿ ಹೊಂದಬೇಕು, ಸುಖ ಸಂಪತ್ತನ್ನು ಪಡೆದು ಆರಾಮದಿಂದ ಬದುಕಬೇಕು ಎಂದು ಸದಾ ಸ್ವಾರ್ಥಿಯಾಗಿ ದುಡಿಯುತ್ತಾನೆ. ಪರರ ಹಿತಕ್ಕಾಗಿ ಅವರ ಏಳಿಗೆಗಾಗಿ ದುಡಿಯುವುದು ತುಂಬ ಅಪರೂಪ. ಆದ ಕಾರಣ ಕೊನೆಗೆ ಸತ್ತ ಮೇಲಾದರೂ ಬೂದಿಯಾಗಿ ಸ್ವಲ್ಪವಾದರೂ ಪ್ರಯೋಜನವಾದರೆ ಸಾಕು ಎಂದುಕೊಳ್ತಾರೆ. ಬೂದಿಯಾಗಿ ಗಾಳಿಯಲ್ಲಿ ತೂರಿ ಹೋಗಿ ಭತ್ತದ ಗದ್ದೆಯಲ್ಲಿ ಬಿದ್ದು ಒಂದು ತೆನೆಯಾದರೆ ಸಾರ್ಥಕ. ಕಡಲಲ್ಲಿ ಬಿದ್ದು ಮೀನಿಗೆ ಆಹಾರವಾಗಿ ಮೀನು ದಷ್ಟಪುಷ್ಟವಾದರೆ ಸಾರ್ಥಕ. ಕೊಳದಲ್ಲಿ ಬಿದ್ದು ತಾವರೆಗೆ ಗೊಬ್ಬರವಾಗಿ ಅದು ಅರಳಿದರೆ ಸಾರ್ಥಕ. ಹೀಗೆ ಕೊನೆಗೆ ಈ ದೇಹವು ಬೂದಿಯಾಗಿ ಯಾವುದೇ ರೀತಿ ಪ್ರಯೋಜನಕ್ಕೆ ಬಂದರೆ ಈ ಬದುಕು ಸಾರ್ಥಕ ಎಂದು ವರ್ಣಿಸುವ ಈ ಎಲ್ಲ ಅಂಶಗಳು ನನಗೆ ತುಂಬ ಮೆಚ್ಚುಗೆಯಾಗುತ್ತವೆ ಅಂತ ನೀವು ಬರೀಬೋದು. ನಾವು ಮಾಡುವ ವಿಡಿಯೋಗಳನ್ನು ಸದಾ ನೋಡಿ. ನಾವು ಈಗಾಗಲೇ ನಿಮ್ಮ ತರಗತಿಯ ಅನೇಕ ವಿಡಿಯೋಗಳನ್ನು ಮಾಡಿದ್ದೇವೆ. ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ವಿಡಿಯೋಗಳನ್ನು ಮಾಡುತ್ತಿದ್ದು ತಪ್ಪದೆ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ.